ಮಟ್ರಿಯಲ್ ಏನು ಭಾಳ ಇಲ್ಲ, ಅದಕ್ಕೆ ಅರ್ಧ ಅರ್ಧ ಮಾಡಿಟ್ರ. ಇನ್ನೊಂದು ಐದಾರು ಬಾಕ್ಸ್ ಹಾಕಿದ್ರೆ ಆತ.
ಅಲ್ಲಿ ದಮ್ ಇದ್ರ ಬಾ ಅಂದ್ರೆ ಅವ್ರಿಗೆ.
ಹಾಂ, ಬರ್ತಾರೆ ಬರ್ತಾರೆ, ದಮ್ ಇದ್ರೆ ಬರ್ತಾರೆ.
ಅಲ್ಲಿ ಬಾ ದಮ್ ಇದ್ರ.
ಹಾಂ, ಫೈನಲ್ ಫೈನಲ್ ಆಗಿ ಗಾಡಿ ಪೂರ ಲೋಡ್ ಆತ. ಲೋಡ್ ಅನ್ನೋಕೇನಿಲ್ಲ, ಅರ್ಧ ಐತಿ ಮಾಲ್. ಯಾಕೆ ಅರ್ಜೆಂಟ್ ಐತೈತಿ ಇದು ಇದು ಇವತ್ತ ಖಾಲಿ ಮಾಡ್ಬೇಕಂತ ಅದಕ್ಕೆ ಹಗ್ಗ ಹಗ್ಗ ಹಾಕೇನಿ. ಸೀದಾ ಈಗ ಒಂದು ಗಂಟೆ ಆಗೈತಿ, ಊಟ ಗೀಟ ಮಾಡಿಬಿಟ್ರ ಆತ ಇಲ್ಲಿಂದ. ಇದ ಇದಕ್ಕೆ ಒಂದ ಹಗ್ಗ ಕಟ್ಟಿದ್ದೆ, ಅದ್ರ ಸಂಬಂಧ ಚೆಕ್ ಮಾಡತ್ತೀನಿ. ಏನಾಗಿಲ್ಲ, ಹಗ್ಗ ಎಲ್ಲ ಟೈಟ್ ಅದಾವು. ಇಲ್ಲಿಂದ ಹೋಗೋನಿಗೆ ಸೀದಾ ಇಲ್ಲಿಂದ ಐವತ್ತು kilometre. Welcome back to my channel. ಬೆಳಿಗ್ಗೆನೇ ಎದ್ದು ಕಂಪ್ನಿಗೆ ಬಂದೀವಿ. ಬಂದ ಕೂಡಲೇ ಲೋಡಿಂಗ್ ಬಂದೈತಿ, ಅದಕ್ಕೆ ಮಾತಾಡಕ್ಕೆ ಹೊಂಟೇನಿ ಒಂದು ಕಡೆ. ಲೋಡಿಂಗ್ ಗಾಡಿ ಹಚ್ಚ ಅಂದ್ರೆ ಗಾಡಿ ಹಚ್ಚಾತೀನಿ. ಬೆಳಗಾವ್ ಅಂತ ಹೇಳ್ಯಾರ, ಅದಕ್ಕಾಗಿ ಬೆಳಗಾವ್ ಲೋಡ್ ಮಾಡೋಣ ಇವತ್ತು. ಗಾಡಿ ಲೋಡಿಂಗ್ ಮಾಡಕತ್ತಾರ, ಭಾಳ ಇಲ್ಲ ಮಟ್ರಲ್ ಕಡಿಮೆ ಐತಿ. ಎಲ್ಲಾರು ಬರ್ತಾರ ನೋಡಿ. ಹಾಂ, ನಾ ಶಿಷ್ಣಾದ ಬೆಟ್ಟಕ್ಕಂತೂ ಅಲ್ಲೇ. ಮಟ್ರಿಯಲ್ ಏನು ಭಾಳ ಇಲ್ಲ, ಅದಕ್ಕೆ ಅರ್ಧ ಅರ್ಧ ಮಾಡಿಟ್ರ. ಇನ್ನೊಂದು ಐದಾರು ಬಾಕ್ಸ್ ಹಾಕಿದ್ರೆ ಆತ.
ಅಲ್ಲಿ ದಮ್ ಇದ್ರ ಬಾ ಅಂದ್ರೆ ಅವ್ರಿಗೆ.
ಹಾಂ, ಬರ್ತಾರೆ ಬರ್ತಾರೆ, ದಮ್ ಇದ್ರೆ ಬರ್ತಾರೆ.
ಅಲ್ಲಿ ಬಾ ದಮ್ ಇದ್ರ.
ಹಾಂ, ಫೈನಲ್ ಫೈನಲ್ ಆಗಿ ಗಾಡಿ ಪೂರ ಲೋಡ್ ಆತ. ಲೋಡ್ ಅನ್ನೋಕೇನಿಲ್ಲ, ಅರ್ಧ ಐತಿ ಮಾಲ್. ಯಾಕೆ ಅರ್ಜೆಂಟ್ ಐತೈತಿ ಇದು ಇದು ಇವತ್ತ ಖಾಲಿ ಮಾಡ್ಬೇಕಂತ ಅದಕ್ಕೆ ಹಗ್ಗ ಹಗ್ಗ ಹಾಕೇನಿ. ಸೀದಾ ಈಗ ಒಂದು ಗಂಟೆ ಆಗೈತಿ, ಊಟ ಗೀಟ ಮಾಡಿಬಿಟ್ರ ಆತ ಇಲ್ಲಿಂದ. ಫೈನಲ್ ಆಗಿ ಬಿಲ್ ಬಂತು, ಬಿಲ್ ತೊಗೊಂಡು ಬಿಟ್ಟೇನೀಗ. ಖಾಲಿ ಮಾಡ್ತೀನಿ ಅಂದಾರ ಪಾರ್ಟಿ, ಜಲ್ದಿ ಬಾಪ ಅಂತಂದಾರ. ಹೋಗೋನೀಗ, ಹೋಗಿ ಸೀದಾ ಮೊದ್ಲು ಬೆಳಗಾವ್ ಖಾಲಿ ಮಾಡೋಣ. ಮಾಲು ಕಡಿಮೆ ಐತಿ. ನಾನು ಲೋಡ್ ಮಾಡ್ಕೊಂಡು ಕಂಪ್ನಿಯಿಂದ ಹೊರಗೆ ಬಿಟ್ಟು ಈಗ ಸೀದಾ ಬೈಪಾಸ್ ಟಚ್ ಆಗೀನಿ. ಬೈಪಾಸ್ ಟಚ್ ಆದ್ರೆ ಇಲ್ಲಿ ಪೂರ ಟ್ರಾಫಿಕ್ ಐತಿ ಬರೀ. ಈಗ ಒಂದು ಹತ್ತು ಹದಿನೈದು ನಿಮಿಷ ಆತ ಇಲ್ಲಿ ಮಠ ಬರಾಕ. ಒಂದು ಮೂರು ಕಿಲೋಮೀಟ್ರ್ ಬರಾಕ ಹದಿನೈದು ನಿಮಿಷ ಆಗೈತಿ ಈಗ. ಭಾಳ ಅಂದ್ರೆ ಭಾಳ ಟ್ರಾಫಿಕ್ ಆಗತೈತಿ. ಮಾಡಾಕತ್ತಾರ ಪೂರ, ಇನ್ನೂ ಅರ್ಧಂಬರ್ಧ ಆಗೈತಿ ಇದು ರೋಡ್ ಅಲ್ಲಿ, ಇನ್ನೂ ಮಾಡ್ಬೇಕು ಪೂರ. ಇಲ್ಲೆಲ್ಲ ಮಾಡಾಕತ್ತಾರ ಒಂದು ಸೈಡ್, ಅದಕ್ಕೆ ಒನ್ ವೇದಾಗ ಬಿಟ್ರ. ಈಗ ಒನ್ ವೇ ಅನ್ನಕ್ಕೆ ಏನು, ಮೊದ್ಲಿಂದ್ರ ಒಂದು ಸಿಂಗಲ್ ರೋಡ್ ಐತಿ ಇದು ಪೂರ. ಧಾರವಾಡ ಮಟನು ಈಗ ಬರೀ ಹಿಂಗೆ ಟ್ರಾಫಿಕ್ನಾಗ ಹೋಗ್ಬೇಕು, ಸ್ಲೋ ಹೋಗ್ಬೇಕು. ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಹೋಗಕ್ಕೆ ಏನು ಕಮ್ಸೆ ಕಮ್ಸೆ ಒಂದು ಒಂದು ತಾಸರ ಬೇಕು. ಬರೇ ಹುಬ್ಳಿಯಿಂದ ಧಾರವಾಡ ಮಠ ಬರೀ ಹಿಂಗೆ ಕಟಿಂಗ್ ಮಾಡ್ರ. ಈ ರೋಡಿಂದ ಆ ರೋಡಿಗೆ ಜೋಡಿಸೋದು, ಆ ರೋಡಿಂದ ಈ ರೋಡಿಗೆ ಹೋಗೋದು. ಟೋಟಲ್ ರೋಡ್ ಇಷ್ಟ ಅಗಲ ಆಗ್ಬೇಕಿದೆ. ಇನ್ನು ಈ ವರ್ಷದಾಗ ಮುಗಿಬೇಕಿದೆ. ಈ ವರ್ಷದಾಗ ಮುಗಿದಿನಿ ಇಲ್ಲಿದೆ, ಯಾಕಂದ್ರೆ ಈ ವರ್ಷದ ಕಾಂಕ್ರೀಟ್ ಮುಗಿತೈತಿ ಪೂರ. ಆದರೂ ಟೈಮ್ ಬೇಕಿನ್ನು. ಧಾರವಾಡ ಬೈಪಾಸ್ ಇದೆ, ಹುಬ್ಳಿ ಧಾರವಾಡದ. ಎಲ್ಲದೇನಪ್ಪ ಅಂದ್ರೆ ಈಗ ಕಿತ್ತೂರು ರೀಚ್ ಆಗೇನಿ. ಕಿತ್ತೂರು ರೀಚ್ ಆಗಿ ಇಲ್ಲಿ ಹಗ್ಗ ಚೆಕ್ ಮಾಡಿದ್ರ ಆತಂತೇಳಿ ನಿಂತನೀಗ. ಹಗ್ಗ ಚೆಕ್ ಮಾಡ್ಕೊಂಡು ಹಗ್ಗ ಚೆಕ್ ಮಾಡ್ಕೊಂಡು ಹೋಗೋನು, ಯಾಕಂದ್ರೆ ಹಿಂದೆ ಬಾಕ್ಸಿಗೆ ಒಂದಾಗ ಕಟ್ಟೀನಿ, ಅದ್ರ ಸಂಬಂಧ. ಇದ ಇದಕ್ಕೆ ಒಂದ ಹಗ್ಗ ಕಟ್ಟಿದ್ದೆ, ಅದ್ರ ಸಂಬಂಧ ಚೆಕ್ ಮಾಡತ್ತೀನಿ. ಏನಾಗಿಲ್ಲ, ಹಗ್ಗ ಎಲ್ಲ ಟೈಟ್ ಅದಾವು. ಇಲ್ಲಿಂದ ಹೋಗೋನಿಗೆ ಸೀದಾ ಇಲ್ಲಿಂದ ಐವತ್ತು ಕಿಲೋಮೀಟ್ರ್.
ಫೈನಲ್ ಆಗಿ ಬೆಳಗಾವ್ ರೀಚ್ ಆದ್ಯಾ. ಇಲ್ಲೇ ಖಾಲಿ ಮಾಡ್ಬೇಕು. ಇದೈತಲ್ಲ ಪೂಜಾ ಕಮರ್ಷಿಯಲ್ ಅಂತೇಳಿ ಇಲ್ಲೇ, ಆದ್ರೆ ಅವ್ರ ಮನೆ ಕಡೆ ಬಾ ಅಂತ ಹೇಳ್ಯಾರ. ಮನೆ ಕಡೆ ಹೊಂಟೇನಿ. ಇದ ಅವ್ರ ಮನೆ. ಇದು ರೆಡ್ ಕಾರ್ ಐತಲ್ಲ ಇಲ್ಲೇ, ಇದರಿಂದ ಐತಿ. ಇಲ್ಲಿ ಖಾಲಿ ಮಾಡಕ್ಕೆ ಬಂದಿದ್ದೆ, ಆದ್ರೆ ಇಲ್ಲೆಲ್ಲ ಬೇರೆ ಕಡೆ ಇಳಿಸ್ಬೇಕು ಅನ್ನತ್ತಾರ. ಆದ್ರೆ ಬಾಡಿಗೆ ಅಷ್ಟ್ರ ಇವರ ಕೊಡ್ತಾರಂತೆ. ಅದ್ರ ಸಂಬಂಧ ನಿಂತೀನಿ. ಬಿಲ್ ಮಾಡತ್ತಾರ. ಬಿಲ್ ಮಾಡಿದ್ರೆ ಬಿಲ್ ತೊಗೊಂಡು ಹೋದ್ರಾತು.